ಹತ್ತೊಂಬತ್ತು ನೂರ ಎಪ್ಪತ್ತೊಂದರೊಳಗೆ ಬಾಂಗ್ಲಾದೇಶಕ್ಕೆ ಸ್ವತಂತ್ರ ಬರ್ಬೇಕಂದ್ರೂ ಹಿಂದೂಸ್ತಾನ ಕಾರಣವಾಗಿತ್ತು. ಅದ ಟೈಮ್ನಾಗ ತಿನ್ನಾಕ ದಿಕ್ಕಿಲ್ಲಾರ್ದವ್ರಿಗೆ ಊಟ ಹಾಕಿದ್ದು ನಮ್ಮ ಹಿಂದೂಸ್ತಾನದ ಇಸ್ಕಾನ್. ಲಾಸ್ಟಿಗೆ ಇಸ್ಕಾನ್ ಟೆಂಪಲ್ಗೆ ಹೋಗಿ ಗುಡಿಗೆ ಬೆಂಕಿ ಹಚ್ಚಿದ್ರ. ಆಮೇಲೆ ಸ್ವತಂತ್ರ ಬರಕ್ಕೆ ಕಾರಣ ಆದಂಥ ಹಿಂದೂಸ್ತಾನ್ ಜನರಿಗೆ, ಹಿಂದೂಗಳಿಗೆ ಹೊಡೆದ್ರು. ಇನ್ನು ಮುಂದಾದರೂ ಇಲ್ಲಿ ನಮ್ಮ ದೇಶದೊಳಗೆ ನಮ್ಮ ಜಾತಿ ಮೇಲ ನಮ್ಮ ಜಾತಿ ಮೇಲೆ ಅಂತೇಳಿ ಸ್ಟೋರಿ ಸ್ಟೇಟಸ್ ಹಾಕ್ಕೊಂಡು ಅಡ್ಡಾಡ್ತಿರಲ್ಲ, ನಿಮಗೆ ಬುದ್ಧಿ ಬರ್ಬೇಕಾಗೈತಿ. ಇನ್ನೊಂದು ಐವತ್ತು ವರ್ಷ ತಡ್ರಿ, ಬಾಂಗ್ಲಾದೇಶಕ್ಕೆ ಆಗಿದ್ದ ಕತಿನೂ ನಿಮಗೂ ಬರ್ತೈತಿ. ನಾ ಕೇಳ್ಕೊಳ್ಳೋದೊಂದ, ನಮ್ಮ ಜಾತಿ ಮೇಲೆ ನಿಮ್ಮ ಜಾತಿ ಮೇಲೆ ಅಂತೇಳಿ ಯಾರು ಸ್ಟೇಟಸ್ ಸ್ಟೋರಿ ಹಾಕೊಂತ ಅಡ್ಡಾಡ್ತಿರ್ತಾರಲ್ಲ, ಅವ್ರಿಗೆ ಈ ವಿಡಿಯೋ ಶೇರ್ ಮಾಡ್ರಿ. ನಮ್ಮ ಹಿಂದೂಗಳ ಪವರ್ ಎಲ್ಲ ಕಡೆ ಗೊತ್ತಾಗ್ಬೇಕಾಗೈತಿ. ಏನಾಗ್ಬಿಟ್ಟೈತೆ ಅಂದ್ರೆ ನಾವು ನಾವು ಹೊಡೆದಾಡಿ ಸಾಯಕತ್ತೀವಿ, ಅವರೆಲ್ಲ ನಮ್ಮನ್ನ ಗುದ್ಗುದಿ ಹೊಂಟಾರ. ಇನ್ನಾದರೂ ಸುಧಾರಿಸ್ಲಿಲ್ಲ ಅಂದ್ರೆ ಐವತ್ತು ವರ್ಷಕ್ಕೆ ಆಗೋದಂತೂ ಪಕ್ಕಾನ. ಜೈ ಶ್ರೀರಾಮ್, ಜೈ ಹಿಂದೂ ರಾಷ್ಟ್ರ.
ಕಾಲಗಳ ಇತಿಹಾಸದ ಪ್ರಮಾಣವಿದು, ಕೃಷ್ಣನ ಮಹಿಮೆ ಇದು, ಗೀತೆಯ ಗರಿಮೆ ಇದು, ಗ್ರಂಥಗಳ ಗ್ರಂಥವಿದು ಶ್ರೇಷ್ಠವು.